ಎಸ್, ಇಲ್ಲಿ ತಿನ್ನುವ ಆಹಾರದಲ್ಲಿ ಹುಳು ಬಿದ್ದಿದೆ. ಇಂತಹ ಹುಳು ಬಿದ್ದ ಆಹಾರವನ್ನ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಅಂತ ನೀಡಲಾಗ್ತಾ ಇದೆ. ಇದು ಸಿಎಂ ತವರು ಜಿಲ್ಲೆ ಮೈಸೂರಿನ ಹುಣಸೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಕ್ರಮ. ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಹುಣಸೂರು ತಾಲೂಕಿನ ನಿಲುವಾಗಿ ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲೆ ಬಂದಿದೆ. ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಲುವಾಗಿ ಗ್ರಾಮದ ಬಾಣಂತಿಯೊಬ್ಬರು ಇಂದು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವ ಪೋಷಕಾಂಶ ಆಹಾರವನ್ನ ಪಡೆದಿದ್ದಾರೆ. ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು ಗೋಧಿ ಹಾಗೂ ಪೋಷಕಾಹಾರದಲ್ಲಿ ಹುಳುಗಳು ಕಂಡು ಬಂದಿದೆ. ಈ ಬಗ್ಗೆ ಪ್ರಶ್ನಿಸಿದಾಗ ಅಂಗನವಾಡಿ ಶಿಕ್ಷಕಿ ಗೌರಿ ಸಮರ್ಪಕವಾದ ಉತ್ತರವನ್ನ ನೀಡಿಲ್ಲ. ಸರ್ಕಾರದ ಯೋಜನೆಯಂತೆ ಮಗು ಜನಿಸಿದ ನಂತರ ತಾಯಿಗೆ 1.5 ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲೇ ಅಡಿಗೆ ಮಾಡಿ ಕೊಡಬೇಕು ಹಾಗೂ 6 ತಿಂಗಳ ಕಾಲ ಪೋಷಕ ಪದಾರ್ಥಗಳನ್ನ ವಿತರಿಸಬೇಕು. ಇವೆಲ್ಲ ನಿಯಮಗಳನ್ನ ಸಿಬ್ಬಂದಿಗಳು ಇಲ್ಲಿ ಪಾಲಿಸ್ತಾನೆ ಇಲ್ಲ. ಹೀಗಿದ್ದು ಕಳಪೆ ಗುಣಮಟ್ಟದ ಆಹಾರ ವಿತರಿಸುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹುಣಸೂರು ತಾಲೂಕಿನ ಬಹುತೇಕ ಅಂಗನವಾಡಿಗಳಲ್ಲಿ ಇಂತಹ ಕಳಪೆ ಗುಣಮಟ್ಟದ ಆಹಾರವನ್ನ ವಿತರಣೆ ಮಾಡಲಾಗ್ತಿದೆ ಎಂಬ ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿದೆ.
ಬ್ಯಾರೆ ಕೊಟ್ರೆ ಆಯ್ತು. ಏನ್ ನಿಮ್ಗೆ ಕೊಟ್ರೆ ತರಕತ್ತ ರೇಷನ್ ತಗೋಗಿರದ ಇವ್ರು ಕೊಟ್ಟು ಕಳ್ಸಾರೆ ತಡ್ರಿ ಸರ್, ಇವ್ರಿಗೆ ತಗೋಬರ್ತಾರೆ ಇವ್ರಿಗೆ.
ತಗೊಳ್ಳಿ ತಗೊಳ್ಳಿ.
ಇನ್ನೇನು ಮಾಡೋದು ಅದನ್ನ ನಾವು?
ಒಂದ್ ತಿಂಗಳಿಗೆ ಈ ಥರ ಹುಳ ಆಯ್ತಾ?
ನನ್ಗೇನು ಗೊತ್ತು ಹುಳ ಆಗಿದೆ ಅಂತ. ಇವಾಗ ಚೀಲ ನಿಮ್ಮಿದ್ರಿಗೆ ತಾನೇ ಬಿಚ್ಚಿದ್ದು.
ಹಾ, ಮತ್ತೆ ನಿಮ್ಗೂ ಏನ್ ತೊಂದರೆ ಆಯ್ತು? ಸುಮ್ಮನೆ ಸಂಬಂಧಪಟ್ಟರು ಉತ್ತರ ಕೊಡ್ತಾರೆ ಹಾಗಾದ್ರೆ.
ನೋಡಿದ ಮೇಲೆ ನೀವು ಕೊಡಂಗಿರ್ಲಿಲ್ಲ.
ಅದು ಅದಂಗ ಅದ ಆ ರೀತಿ ಆಗಿರೋದು. 3 ತಿಂಗಳಿಂದ
ಇದು 3 ತಿಂಗಳಿಂದ ಕೊಟ್ಟಿಲ್ವಾ ಸರ್?
ಹಾ,
3 ತಿಂಗಳಿಂದ ರೇಷನ್ ಯಾವುದು ಕೊಟ್ಟಿಲ್ಲ.
ಸರಿ ಸರ್, ಒಂದೇ ತಿಂಗಳಾಗ್ಲಿ ನೋಡಿದ್ಮೇಲೆ ಹೆಂಗ್ ಕೊಡ್ತಾರೆ?
ಈಗ ಅದು ಹಳೆ ಸ್ಟಾಕ್ ಇದೆಯಲ್ಲ, ಅದನ್ನ ಕೊಡ್ತಿದಾರಲ್ಲ, ಅದು ಎಲ್ಲ ಹುಳಾಗಿ ಎಲ್ಲ ಅಲ್ಲ, ಹೊಸ ಸ್ಟಾಕ್ ಈಗ ಓಪನ್ ಮಾಡಿದ್ದಾರೆ ನಾವು ಬಂದು ಹೇಳಿದ್ಮೇಲೆ.
ಹೊಸ ಸ್ಟಾಕ್ ಏನು ಮಾಡ್ತಾ ಇದ್ದಾರೆ? ಹೊಡೆದ್ಮೇಲೆ ಓಪನ್ ಮಾಡಿದ್ದಾರೆ.
ಹಾಂ,
ಹಳೆ ಸ್ಟಾಕ್ ಖಾಲಿ ಮಾಡಿ ಆಮೇಲೆ ಹೊಸ ಸ್ಟಾಕ್ ಮುಂದಿನ ತಿಂಗಳು ಕೊಡೋದು ಅಂತ.
ಹೌದು.
ಹಾ.
ಅದೇ ನಾವು ಬಂದು ನೋಡಿದ್ಮೇಲೆ ಹುಳ ಆಗಿದ್ದಲ್ಲ, ಈ ರೀತಿ ಕೊಡ್ತಾ ಇದ್ದಿಲ್ಲ ಅಂತ ಅಂದಾಗ ಸರಿ ನೋಡೋಣ ಅಂದ್ಬಿಟ್ಟು ಬೇರೆ ಚೀಲ ಓಪನ್ ಮಾಡಿದ್ದಾರೆ. ಅದು ಹೊಸ ಸ್ಟಾಕಲ್ಲಿ ಅದ್ರಲ್ಲೇನು ಅದ್ರಲ್ಲಿ ಅಷ್ಟೇನು ಇದಿಲ್ಲ, ಇದು ತುಂಬ ಹಾಳಾಗ್ಬಿಟ್ಟಿದೆ ಇದರಲ್ಲಿ.
ಓಕೆ. ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು
ಹಳೆ ಸ್ಟಾಕ್ ಅಲ್ಲ ಸರ್, ಇದು ಹೋದ ತಿಂಗಳದು.
ಹೋದ ತಿಂಗಳದು.
ಇವಾಗ ರೇಷನ್ ಕೊಡೋದ ಅಂದ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗಲ್ಲಿ ಹೇಳಿದ್ರು.
ಹಾಂ, ಹೌದು.
ಬಿಚ್ಚದೆ ಒಂದು ಸ್ವಲ್ಪ ಒಂದೊಂದು ಹುಳ ಆಗಿತ್ತು, ಗೋಧಿ ನುಚ್ಚು.
ಹಾಂ ಹಾಂ
ಚೀಲ ಸೈಡ್ಗೆ ಇಟ್ಟು ಒಬ್ರು ಕೊಟ್ಟು ಅವ್ರು ಹುಳ ಆಗೈತೆ ಮೇಡಮ್ ಅಂದರು.
ಹಾಂ
ಸೈಡ್ಗೆ ಇಟ್ಬಿಟ್ಟು ಈಗ ಚೆನ್ನಾಗಿರೋದು ಈ ತಿಂಗಳು ಬಂದಿರೋದೇ ಕೊಡ್ತಾ ಇದ್ದೀವಿ.
ಹಾಂ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ 3 ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ?
3 ತಿಂಗಳು ಆಗಿಲ್ವಲ್ಲ ನಾನು ಬಂದು.
ಇವರು ನೀವು ಬಂದು ಬೇರೆಯವ್ರು ಇದ್ರಲ್ಲ.
ಶಾಂತ ಮೇಡಮು ಜೂನ್ ತಿಂಗಳಲ್ಲಿ ಕೊಟ್ಟೋಗಿದ್ರು ಸರ್ ರೇಷನು.
ಹಾಂ ಹಾಂ, ಅದು ಹೇಳಿ. ಹೌದು, ಜುಲೈಲಿ ಕೊಡ್ತಾ ಇದ್ದೀರಾ.
ನಾನೀಗ ಜುಲೈಲಿ ಕೊಡ್ತಾ ಇದ್ದೀನಿ.
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ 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 ಇಲ್ಲ,
ಓಕೆ. ಹೊಸ ಸ್ಟಾಕ್ ಯಾವಾಗ ಬಂತು ನಿಮಗೆ?
ಈಗ ಜೂನಲ್ಲಿ ಬಂದಿದ್ದು ಸರ್.
ಜೂನಲ್ಲಿ ಬಂತು.
ಜೂನಲ್ಲಿ, ಜುಲೈಯಲ್ಲಿ.
ಹಂಗಾರೆ ಹಳೆ ಸ್ಟಾಕು ಅವ್ರು ಇಟ್ಬಿಟ್ಟು ಹೋಗಿರೋದು ನಿಮಗೆ 4ನೇ ತಾರೀಕು ಹಳೆ ಸ್ಟಾಕು ನಿಮ್ಗೆ ಗೊತ್ತಿಲ್ಲ ಇರೋದು.
ಜುಲೈ 4ನೇ ತಾರೀಕಲ್ಲಿ ಬಂದಿರೋದು. ಇತ್ತು ಸರ್, ಬುಕ್ಕಲ್ಲಿ ಇರ್ತದಲ್ಲ ಹಳೆ ಸ್ಟಾಕು, ನಾವೇನು ಮಾಡೋದು?
ಹಾಂ ಹಾಂ, ನಿಮ್ಗೆ ಗೊತ್ತಿಲ್ಲ ಇದ್ರದ್ದು. ಇದಕ್ಕೆ
ಗೊತ್ತು ಸರ್, ಹಳೆ ಸ್ಟಾಕ್ ಅದೇ ಅಂತ. ಮೊಟ್ಟೆ ಕೊಡುವಾಗ ಕೊಡೋದ, ಮೊಟ್ಟೆ ದುಡ್ಡು ಹಾಕಿ ಅಂತ ಇತ್ತು
ಅವ್ರಿಗೆ ಗಮನಕ್ಕೆ ತಂದಿಲ್ಲ ನೀವು ನಿಮ್ಮ ಮೇಲಾಧಿಕಾರಿ ಆಫೀಸರ್ಗೆ?
ಸರ್. ಇವಾಗ ಬಿಚ್ಚಿ ನೋಡಿದ್ದು ಚೀಲನ ನಾನು, ನಾವೇನು ಓಪನ್ ಮಾಡಿ ಇಟ್ಕೊಂಡಿರ್ತೀವ, ಚೀಲ ಬಿಚ್ಚಿದ ಕೊಡೋದ ಅಂತ.
ಹಾಂ, ಇವಾಗ ಇವರು ಬಂದು ಆರೋಪ ಮಾಡಿದ ನಿಮ್ಮ ಆಫೀಸರ್ಗೆ ಹೇಳಿದ್ದೀರಾ?
ಇವಾಗ ಸರ್ ಇವ್ರು ಹೇಳಿದ್ದು ಹೊರ್ಗಡೆಗೆ ಹೋಗಿ.
ಅದಾದ್ಮೇಲೆ ಘಟನೆ ಆಗಿರೋದು ಹೇಳಿದ್ದೀರಾ ನೀವು ಅವ್ರಿಗೆ?
ಇಲ್ಲ, ಬೇರೆ ಕೊಡ್ತಾ ಇದೀವಲ್ಲ ನಾವು, ಬೇರೆದು ಕೊಡ್ತಾ ಇದ್ದೀವಿ ನಾವು, ಈ ತಿಂಗಳು ಬಂದಿರಲ್ಲ
ಆಯಿತು ಬಿಡಿ. ಏನಾಗಿದೆ ಹೇಳಿ? ಇದು ಹುಳ ಆಗ್ಬಿಟ್ಟಿದೆ.
ಅದು ಹುಳ ಬಿಟ್ಟಿದೆ, ಹುಳ ಆಗಿರೋದಕ್ಕೆ ತಂದಿದ್ವಿ.
ಯಾವಾಗ ಕೊಟ್ಟಿದ್ದಿದ್ದು?
ಈಗ ಒಂದು ಅರ್ಧ ಗಂಟೆ ಕೊಟ್ಟು, ಅರ್ಧ ಗಂಟೆ ಆಗಿದೆ ಕೊಟ್ಟು.
ಅರ್ಧ ಗಂಟೆ ಆಗಿದೆ ಕೊಟ್ಟು. ಎಷ್ಟು ಜನ ಕೊಟ್ಟಿದ್ದೀರಾ ಈ ಥರ?
ಸರ್. ಒಬ್ರಿಗೆ ಇವ್ರಿಗೆ ಕೊಟ್ಟಿರೋದು. ಕೊಟ್ಮೇಲೆ ಹುಳ ಆಗದೆ ಅಂತ ಗೊತ್ತಾಗ.
ನಿಮ್ಮ CDP officer number ಬಿಡಿ.
ಅವ್ರ ನಂಬರ್ ಇಲ್ಲ ಸರ್ ನನ್ನ ಹತ್ರ. CDPO ಇವಾಗ ಹೊಸ್ದಾಗಿ ಬಂದಿರೋದು.
ವಿಚಾರಗಳಿಗೆ ಈ ರೀತಿಯಾದ ಕಾಳಸಂತೆಯಲ್ಲಿ ಮಾರಾಟ ಮತ್ತು ಕಳಪೆ ದವಸಗಳನ್ನ ವಿತರಣೆ ಅಂತ ಮಾಡುವಂಥದಕ್ಕೆ ಮೈಸೂರಿನ CO, ಜಿಲ್ಲಾಧಿಕಾರಿ ಯಾರು ಅವರು ಸಹ ಅವ್ರ ಕೆಲಸನ ಸರಿ ಮಾಡದೇ ಇರೋದ್ರಿಂದ, ಅವರು ಸರಿಯಾದ ಟೈಮ್ನಲ್ಲಿ KDP ಮೀಟಿಂಗಲ್ಲಿ ಇವ್ರನ್ನ ಅವರ ಏನೇನು ಕೊಡ್ತಾ ಇದ್ದಾರೆ ಏನು ಅಂತ ಇವ್ರನ್ನ ಪ್ರೋಗ್ರಾಮ್ನ ರಿವ್ಯೂ ಮಾಡದೇ ಇರೋದ್ರಿಂದ, ಸಕಾಲದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಕೊಡದೇ ಇರೋದ್ರಿಂದ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡದೇ ಇರೋದ್ರಿಂದ ಈ ದಂಧೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. 6 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಮತ್ತು ಬಾಣ್ತಿಯರಿಗೆ ಅಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿ ಊಟ ತಯಾರಿಸಿ ಅವ್ರಿಗೆ ಕೊಡಬೇಕು. 1.5 ತಿಂಗಳು ಮನೆ ಕೊಡಬೇಕು ಅಂತ ಇದೆ. ಬಟ್ ಇವ್ರು ಕೊಡ್ತಾ ಇರೋದೆಲ್ಲ ಮನೆಗೇನೆ. ಎಷ್ಟು ಕೊಡ್ತಾ ಇದೀರಿ, ಏನ್ ಕೊಡ್ತಾ ಇದೀರಿ, ಅದ್ರ ಬಗ್ಗೆ ಯಾವುದೇ ದಾಖಲಾತಿ ಇಲ್ಲ. ಈ ನಿಲ್ವಾಗ್ಲೂ ಈಗ ಇವತ್ತು ಬೆಳಿಗ್ಗೆ ಆದಂತ ಇನ್ಸಿಡೆಂಟ್ ಮಾಡಿರುವಂತ ನಿಲ್ವಾಗ್ಲೂ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಜೂನು, ಮೇ, ಜೂನ್, ಜುಲೈ 3 ತಿಂಗಳು ಆಹಾರನ ಕೊಟ್ಟಿಲ್ಲ. ಅದರಲ್ಲಿ 2 ತಿಂಗಳು ವಿತರಣೆ ಆಗಿರುವಂತ ದಾಖಲಾತಿ ಇದೆ, ಇನ್ನೊಂದು ತಿಂಗಳದ್ದು ಇಲ್ಲಕ್ಕೆ ಇಲ್ಲ. ಬಟ್ ಆ ಒಂದು ದವಸ ಧಾನ್ಯಗಳನ್ನ ಇನ್ವರ್ಟ್ ಮಾಡ್ಕೊಂಡಿರುವಂಥದ್ದು, ಸ್ವೀಕೃತ ಮಾಡಿರುವಂಥದ್ದು ವರದಿ ಇದೆ, ಆಧಾರ ಇದೆ. ಬಟ್ ಅವರು ಕೊಡುವಂತ ವಿತರಣೆಯ ವಹಿನಲ್ಲಿ ಅದು ಯಾವುದೇ ದಾಖಲೆಗಳಿಲ್ಲ. ಹಾಗಾಗಿ ದಯಮಾಡಿ ಈ ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಮೈಸೂರಿನ ಏನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ರೆ ಇವ್ರ ಮೇಲೆ ಆಗಿರುವಂಥವ್ರು ಅವರು ಕ್ರಮ ತಗೊಂಡು ಅವ್ರ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ತೆಗಿಬೇಕು ಅಂತ ನಾನು ಈ ಮೂಲಕ.